ಎಚ್ಚರ. Chikkaballapur ಪೊಲೀಸ್ ಇಲಾಖೆ ಸದಾ ನಿಮ್ಮ ಸೇವೆಯಲ್ಲಿ.
Chikkaballapur ಜಿಲ್ಲಾ ಸಂಚಾರಿ ಪೊಲೀಸರಿಂದ Chikkaballapur ನಗರದ ಪ್ರಮುಖ ರಸ್ತೆಗಳಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಬಗ್ಗೆ ಜಾಗೃತಿ ಆಂದೋಲನ ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವೃತ್ತದಲ್ಲಿ ಹೆಲ್ಮೆಟ್ ಧರಿಸದೆ ಸಂಚಾರ ಮಾಡುತ್ತಿದ್ದ ದ್ವಿಚಕ್ರ ವಾಹನ ಸವಾರರಿಗೆ ದಂಡ ವಿಧಿಸಿ ಉಚಿತವಾಗಿ ಹೆಲ್ಮೆಟ್ ನೀಡಿ ಸದಾ ಹೆಲ್ಮೆಟ್ ಧರಿಸಿಯೇ ಸಂಚಾರ ಮಾಡುವಂತೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ಜನನಿಬಿಡ ಜಾಗದಲ್ಲಿ ನಮ್ಮ ಪೊಲೀಸರು ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡ್ತಿದ್ದಾರೆ. ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಲ್ಲಿ ನಿಮಗಾಗಿ ಕಾಯುತ್ತಿರುವ ಜನರಿದ್ದಾರೆ. ನಿಮ್ಮ ಜೀವ ಉಳಿಸಿಕೊಂಡು ಅವರೊಟ್ಟಿಗೆ ಸುಖ ಸಂಸಾರ ಮಾಡಲಿಕ್ಕೆ ಸದಾ ಹೆಲ್ಮೆಟ್ ಧರಿಸಿ, ಸೀಟ್ ಬೆಲ್ಟ್ ಧರಿಸಿ. ಮೈನರ್ ಮಕ್ಕಳಿಗೆ ದ್ವಿಚಕ್ರ ವಾಹನ ಚಾಲನೆಗೆ ಅವಕಾಶ ನೀಡಬೇಡಿ. Chikkaballapur ಜಿಲ್ಲೆಯಲ್ಲಿ ಈಶಾ ಕೇಂದ್ರ ಸ್ಥಾಪನೆಯಾದ ಮೇಲೆ ಹೊರ ಜಿಲ್ಲೆಗಳಿಂದ ಬೈಕ್ ಸವಾರರ ಸಂಚಾರ ಹೆಚ್ಚಾಗಿದೆ. ಯುವಕರಲ್ಲಿ ಗಾಂಜಾ ಮತ್ತು ಕುಡಿತದ ಚಟಗಳು ಹೆಚ್ಚಾಗಿ ಅಪಘಾತಗಳಿಗೆ ದಾರಿ ಮಾಡಿಕೊಡುವಂತಾಗಿದೆ. ಆದ್ದರಿಂದ ನಮ್ಮ ಪೊಲೀಸರು ಖಡಕ್ ಆಕ್ಷನ್ ತೆಗೆದುಕೊಂಡು ದಂಡ ವಿಧಿಸಿ ಎಚ್ಚರಿಕೆ ನೀಡುತ್ತಿದ್ದಾರೆ. ಜನರ ಜೀವನ ಸುರಕ್ಷಿತವಾಗಿರಿಸುವುದೇ ನಮ್ಮ ಗುರಿಯಾಗಿದ್ದು, ಅದನ್ನು ಅರ್ಥ ಮಾಡಿಕೊಂಡು ಸಾರ್ವಜನಿಕರು ಸಹಕಾರ ನೀಡಬೇಕು ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಕರೆ ನೀಡಿದರು.
ಮಂತ್ ಆಗಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದೇ ವಿಚಾರ ಬಗ್ಗೆ ಇವತ್ತು ನಾವು ಬೆಳಿಗ್ಗೆ ಒಂದು ಆ, ಎಲ್ಲ ನಮ್ಮ ಆಫೀಸರ್ಸ್ ಜೊತೆಗೆ, ಸ್ಟಾಫ್ ಜೊತೆಗೆ ಒಂದು ಒನ್ ಕಿಲೋಮೀಟರ್ ಬೈಕ್ ರ್ಯಾಲಿ ಮಾಡಿದ್ದೀವಿ, ಸೊ that ಪಬ್ಲಿಕ್ಗೆ ಸ್ವಲ್ಪ ಅವೇರ್ನೆಸ್ ಆಗುತ್ತೆ. ಅದೇ ರೀತಿಯ ಈಗ ನಮ್ಮ ಶಿಡ್ಲಘಟ್ಟ ಸರ್ಕಲಲ್ಲಿ ನಾವು ಆ, ಒಂದು ಹೆಲ್ಮೆಟ್ ಡಿಸ್ಟ್ರಿಬ್ಯೂಷನ್ ಥರ ಮಾಡ್ತಾ ಇದ್ದೀವಿ. ಬಟ್ ಹೆಲ್ಮೆಟ್ ಡಿಸ್ಟ್ರಿಬ್ಯೂಷನ್ ಕೂಡ ನಾವು ಈ ಥರ ಮಾಡ್ತಾ ಇದ್ದೀವಿ ಕಿ ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಫಸ್ಟ್ ಫೈನ್ ಹಾಕ್ತಾ ಇದ್ದೀವಿ, ಆಮೇಲೆ ಅವ್ರಿಗೆ ಹೆಲ್ಮೆಟ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಸೊ ಆ ವಿಚಾರ ಬಗ್ಗೆ ನಮಗೆ ಈಗ ಇಬ್ಬರು ಜನ ಸ್ಪಾನ್ಸರ್ಸ್ ನಮ್ಮ ಜೊತೆಗೆ ಇದ್ದಾರೆ. ಅವರು ಸ್ಪಾನ್ಸರ್ ಮಾಡಿದ್ದಾರೆ ಹೆಲ್ಮೆಟ್ಸ್. ಮತ್ತೆ ಇನ್ನೊಬ್ರು ಇನ್ನಿಬ್ಬರು ಜನ ಬಂದಿಲ್ಲ. ಟೋಟಲ್ ನಾಲ್ಕು ಜನ ನಮಗೆ ಈಗ ಹೆಲ್ಮೆಟ್ಸ್ ಪಬ್ಲಿಕ್ ಈ ಥರ ರೋಡ್ ಸೇಫ್ಟಿ ಮಂತಲ್ಲಿ ಕೊಡೋಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಉಚಿತವಾಗಿ ಹೆಲ್ಮೆಟ್ ಒದಗಿಸಿದ ದಾನಿಗಳಾದ ಹರೀಶ್ ಮತ್ತು ಪವಿತ್ರನ ಸನ್ಮಾನಿಸಿದರು. ಈ ವೇಳೆ ಡಿವೈಎಸ್ಪಿ ಶಿವಕುಮಾರ್, ವೃತ್ತ ನಿರೀಕ್ಷಕ Manjunath, traffic S I Manjula, town S I Bharat, Nandigiri S I Sharanappa, ಇತರೆ ಸಿಬ್ಬಂದಿ ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
ಎಚ್ಚರ. Chikkaballapur ಪೊಲೀಸ್ ಇಲಾಖೆ ಸದಾ ನಿಮ್ಮ ಸೇವೆಯಲ್ಲಿ.